ದ್ವಿತೀಯ ಸಾಂಬಶಿವಾಚಾರ್ಯ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಎ ಉಪಾಚಾರ್ಯ ರತ್ನ ಬಾಲ ತಪಸ್ವಿ ದ್ವಿತೀಯ ಸಾಂಬಶಿವಾಚಾರ್ಯರ ಸಂಕಲ್ಪದ ಮೇರೆಗೆ ಶ್ರೀ ತಪೋನಿಧಿ ಸಾಂಬ ಶಿವ ಯೋಗೇಶ್ವರರ 85 ನೇ ಜಾತ್ರಾ ಮಹೋತ್ಸವ ಹಾಗೂ ಮಹಾರಥೋತ್ಸವ ಕಲಬುರಗಿ ಜಿಲ್ಲೆಯ ಸುಕ್ಷೇತ್ರ ವಿ.ಕೆ. ಸಲಗರನಲ್ಲಿ ಜರುಗಿತು. ಸಾಂಬ ಶಿವಯೋಗೇಶ್ವರ ಸಂಸ್ಥಾನ ಹಿರೇಮಠ ಸಾಂಬ ಸಲಗದ ಹಾಗೂ ಸುತ್ತಮುತ್ತಲನ ಗ್ರಾಮದ ಸದ್ಭಕ್ತರು ಉಪಸ್ಥಿತರಿದ್ದರು.
अंदर को लेना है।
ಸಾಂಬ ಶಿವ ಶಂಕರ ನೀನಾದಿ.
ಶಿವ ಶಂಕರ ನೀನಾದಿ. ಪಾತೇಶ್ವರ ದೇಗುಲದಲ್ಲಿ ನಾಗರಾಜ ನಿನ್ನ.
ದಿಗಂಬರನೇ, ಜಯ ಜಯತು ಗುರು ಸಾಂಬ ಶಿವನೇ. ಭಜಿಸುವ ಭಕ್ತರ ಭವತಾಪಹರನೇ, ಕರುಣಿಸೋ ಕಾಯನ್ನ ಶ್ರೀಕಲ್ಪತರುವೆ. ಸದ್ಗುರು ತಪೋನಿಧಿ ಸಾಂಬ ಶಿವಯೋಗೀಶ್ವರರ 85ನೆಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದ ಹಲವಾರು ಜಿಲ್ಲೆಗಳಿಂದ ಅನಂತ ಭಕ್ತಾದಿಗಳು ಗುರುಸಾಂಬ ಶಿವಯೋಗೀಶ್ವರ ಕೃಪಾಶೀರ್ವಾದ ಪಡೆಯಲು 85ನೇ ಜಾತ್ರಾ ಮಹೋತ್ಸವಕ್ಕೆ ಬಂದಂಥವರಾಗಿದ್ದಾರೆ. ಹೆಣ್ಣು ಗಂಡು ಎನ್ನುವಂಥ ಭೇದ ಭಾವವಿಲ್ಲದೆ, ಜಾತಿಗಳ ಭೇದ ಭಾವವಿಲ್ಲದೆ, ಲಿಂಗ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರೂ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಗುರುವಿನ ದರ್ಶನಕ್ಕೆ ಆಗಮಿಸಿದಂಥ ಈ ಭಕ್ತ ಸಾಗರವನ್ನು ಕಂಡು ಹೇಳುವಂಥ ಮಾತೇನಂತಂದರೆ, ಮಾನವ ಜನ್ಮದಲ್ಲಿ ಬಂದು ಪ್ರತಿಯೊಬ್ಬರೂ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಧರ್ಮವಂತರಾಗಿ, ಸದ್ಗುಣಿಗಳಾಗಿ, ಸದಾಚಾರವಂತರಾಗಿ, ನೀತಿವಂತರಾಗಿ, ಸತ್ಯಭಾಷಿಗಳಾಗಿ ಬದುಕುವಂಥದ್ದು ಇವತ್ತಿನ ಕಾಲದಲ್ಲಿ ಅತ್ಯಂತ ಅವಶ್ಯ ಮತ್ತು ಅನಿವಾರ್ಯವಾಗಿದೆ. ಪ್ರತಿಯೊಬ್ಬ ಮನುಷ್ಯನ ಇಂದಿನ ವಿಜ್ಞಾನ ಯುಗದಲ್ಲಿ ಮನುಷ್ಯ ಎಷ್ಟೇ ಮುಂದುವರೆದ್ರೂ ಕೂಡ ಆರೋಗ್ಯದಿಂದ ಬೌದ್ಧಿಕವಾಗಿ ಹಿಂದೆ ಉಳಿತಾ ಇದ್ದಾನೆ. ವಿದ್ಯೆ ಓದಿದ್ರೂ ಕೂಡ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ನಮ್ಮ ಹಿರಿಯರು ಹೇಳದಂತೆ ಪ್ರತಿಯೊಬ್ಬರಲ್ಲಿ ವಿದ್ಯೆ ಹೆಚ್ಚಾಗಿದೆ. ಆದರೆ ವಿದ್ಯೆದ ಜೊತೆಗೆ ಬುದ್ಧಿ ಅನ್ನುವಂಥದ್ದು ಕೊರತೆಯಾಗಿದೆ ಇವತ್ತು. ಇವತ್ತಿನ ಸಮಾಜದಲ್ಲಿ ಬುದ್ಧಿ ಕೊರತೆಯಾಗಿರುವುದರಿಂದ ಪ್ರತಿಯೊಬ್ಬರಲ್ಲಿ ನಾ ಶ್ರೇಷ್ಠ ನೀ ಶ್ರೇಷ್ಠ ಅನ್ನುವಂಥ ಗಲಾಟೆ, ಗಲಭೆಗಳು, ಗೊಂದಲಗಳು ಪ್ರತಿಯೊಬ್ಬರಲ್ಲಿ ಹೆಚ್ಚಾಗಿರುವುದರಿಂದ ಇವತ್ತಿನ ಸುಸಂಸ್ಕೃತಿ ಸಮಾಜ ಮುಂದುವರಿಯಬೇಕಾದರೆ, ನಮ್ಮ ದೇಶ ನಾಡು ಮುಂದುವರಿಯಬೇಕಾದರೆ ಇಂಥ ಗುಣಗಳು ಯೋಗ್ಯ ಅನಿಸ್ತಾ ಇಲ್ಲ. ಎಲ್ಲರೂ ಪ್ರತಿಯೊಬ್ಬರು ಮುಂದುವರಿಯಬೇಕಾಗಿತ್ತು ಅಂತಂದರೆ ಸಜ್ಜನರಾಗಬೇಕು, ಸದ್ಗುಣಗಳನ್ನು ಅಳವಡಿಸಿಕೊಳ್ಳುವಂಥವರಾಗಬೇಕು. ಮನುಷ್ಯನಲ್ಲಿ ಸದ್ಗುಣಗಳು ಬರಬೇಕಾಯಿತು ಅಂತಂದರೆ ಗುರುವಿನ ಮಾರ್ಗದರ್ಶನ ಅತ್ಯಂತ ಅವಶ್ಯಕವಾಗಿದೆ. ಯಾರ ಬದುಕಿನಲ್ಲಿ ಗುರುವಿನ ಮಾರ್ಗದರ್ಶನ ಇರ್ತಾ ಇದೆ, ಗುರುವಿನ ಮಾರ್ಗದರ್ಶನ ಪಡೆದವನಿಗೆ ನಿಜವಾದ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ. ಬದುಕಿನಲ್ಲಿ ಗುರು ಇಲ್ಲದೆ ಗುರಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ಉನ್ನತ ಮಟ್ಟಕ್ಕೆ ಹೋಗಬೇಕಾಯಿತು ಅಂತಂದರೆ, ಔನ್ನತ್ಯವನ್ನು ಸಾಧಿಸಬೇಕಾಯಿತು ಅಂತಂದರೆ ಅಂಥವರೆಲ್ಲರೂ ಸದಾಚಾರಿಗಳಾಗಬೇಕು, ಸದ್ಗುಣವಂತರಾಗಬೇಕು. ಪ್ರತಿಯೊಬ್ಬರು ಲಿಂಗ, ವಿಭೂತಿ, ರುದ್ರಾಕ್ಷಿಗಳನ್ನು ಧರಿಸಿಕೊಳ್ಳುವಂಥವರಾಗಬೇಕು. ತಪೋನಿಧಿ ಸಾಂಬ ಶಿವಯೋಗೀಶ್ವರರು 19 ಸತ್ತ ಹೆಣಗಳನ್ನು ಒಂದೇ ಕ್ಷಣದಲ್ಲಿ ಜೀವಂತ ಮಾಡಿದಂಥ ಮಹಾನ್ ತಪಸ್ವಿಗಳು. ಅವರು ಅನೇಕ 36 ಸತ್ತ ಶವಗಳಿಗೆ ಜೀವಂತ ಮಾಡಿದ್ದಾರೆ. ಕಾಲ್ರಾ ಪ್ಲೇಗ್ಲಿಂದ ಬರಳುವಂಥವರಿಗೆ ಅವರ ಕೈಯಲ್ಲಿ ಬದುಕಿದಂಥವರು ಇವತ್ತೂ ಕೂಡ ನೋಡಲಿಕ್ಕೆ ಸಿಗ್ತಾರೆ. ಮತ್ತೊಂದು, ಆಗಿನ ಕಾಲದಲ್ಲಿ 1853ನೇ ಇಸ್ವಿಯಲ್ಲಿ 1953ನೇ ಇಸ್ವಿಯಲ್ಲಿ ತಪೋನಿಧಿ ಸಾಂಬ ಶಿವಯೋಗೀಶ್ವರರ ಕುರಿತು ಬಾರ್ಸಿಯ ಪ್ರಬೋಧರತ್ನ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಒಂದು ಪತ್ರಿಕೆ ಮುದ್ರಣೆಗೊಳ್ತಾ ಇದೆ. ಆ ಪತ್ರಿಕೆಯಲ್ಲಿ ವಿಶ್ವನಾಥ್ ಶಂಕರ್ ತೋಡ್ಕರಿ ಅನ್ನುವಂಥ ಆ ಭಾಗದ ಗಣ್ಯ ವ್ಯಕ್ತಿಗಳು ಒಂದು ಮೆಸೇಜ್ ಹಾಕ್ತಾರೆ. ತಪೋನಿಧಿ ಸಾಂಬ ಶಿವಯೋಗೀಶ್ವರರು ಬರಗಾಲದಲ್ಲಿ ಬೇಡಿದವರಿಗೆ ಬೇಡಿದ ವರವನ್ನು ಕೊಡ್ತಾರೆ. ಯಾರಿಗೆಷ್ಟು ಮಳಿ ಬೇಕು ಅಂಥವರಿಗೆ ಸಾಕಷ್ಟು ಅನ್ನುವಷ್ಟು ಮಳೆಯನ್ನು ಕೊಡ್ತಾರೆ. ಮತ್ತು ಯಾವ ರೀತಿಯಾದರೂ ಬೆಳೆಗಳಿಗೆ ತೊಂದರೆ ಇದ್ರ ಬೆಳೆಗಳ ತೊಂದರೆ ಮತ್ತು ಮಾನವರ ತೊಂದರೆ, ಮನುಕುಲದ ತೊಂದರೆಯನ್ನು ನಿವಾರಿಸುವಂಥ ಶಕ್ತಿಯು ಅವರಲ್ಲಿದೆ. ಮತ್ತು ಬೆಳೆಗಳಿಗೆ ಬಂದಿರುವಂಥ ರೋಗವನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಯಾವುದೇ ಔಷಧ ಉಪಚಾರ ಇಲ್ಲದೇ ಇರುವಂಥ ಕಾಲದಲ್ಲಿ ತಪೋನಿಧಿ ಸಾಂಬ ಶಿವಯೋಗೀಶ್ವರರು ತೀರ್ಥ ಪ್ರೋಕ್ಷಣೆ ಮಾಡಿದಾಗ ಅನೇಕ ರೈತಾಪಿ ವರ್ಗದ ಜನಗಳಿಗೆ ಬಂದಿರುವಂಥ ಬೆಳೆಗಳಿಗೆ ಬಂದ ರೋಗವನ್ನು ನಿವಾರಣೆ ಮಾಡಿದಂಥ ಇವತ್ತಿನ ಪತ್ರಿಕೆ ಪ್ರಕಟಣೆಯಲ್ಲಿ ಆಗಿನ ಕಾಲದಲ್ಲಿ ನಾವು ಇವತ್ತು ನೋಡಬಹುದು. ಇಂಥ ಅನೇಕ ಶಕ್ತಿಯನ್ನ ಉಳ್ಳುವಂಥ ಸಾಂಬ ಶಿವಯೋಗಿಗಳು ಮಾನವ ಕುಲದ ಉನ್ನತಿಯನ್ನ ಬಡವರು ಬಲ್ಲಿದ ಅನ್ನುವಂಥ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರನ್ನ ಕಾಯ್ದಿರುವಂಥ ಕರುಣಾಮಯಿಗಳು ಅವರು. ಅಂಥ ತಪೋನಿಧಿ ಸಾಂಬ ಶಿವಯೋಗೀಶ್ವರ ಜಾತ್ರಾ ಉತ್ಸವಕ್ಕೆ 85ನೇ ವರ್ಷದ ಈ ಜಾತ್ರೆಯಲ್ಲಿ ಸಹಸ್ರಾರು ಭಕ್ತಾದಿಗಳು ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರದ ಹಲವಾರು ಭಾಗಗಳಿಂದ ಸಹಸ್ರ ಸಂಖ್ಯೆಯಲ್ಲಿ ಅನಂತ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇವತ್ತೊಂದೇ ದಿವಸ ಅಲ್ಲ, ಇನ್ನೂ ನಡೆಯುವಂಥ 5 ದಿನಗಳ ನಿರಂತರ ಜಾತ್ರೆಯಲ್ಲಿ ನಿತ್ಯ ಸಹಸ್ರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಿರಂತರವಾಗಿ ಹಗಲು ಮತ್ತು ರಾತ್ರಿ ಇಲ್ಲಿ ಪ್ರಸಾದ ವಿತರಣೆ ಚಾಲು ಇರ್ತಾ ಇದೆ. ಹೀಗಿರೋದ್ರಿಂದ ಈಗ 11 ದಿನಗಳ ನಿರಂತರವಾಗಿ ಸಾಂಬ ಶಿವಯೋಗೀಶ್ವರ ಮಹಾಪುರಾಣ ಸಲಗರದ ಸಂಸ್ಥಾನ ಹಿರೇಮಠದಲ್ಲಿ ಸಾಗಿ ಬಂದು ನಿನ್ನಿನ ದಿವಸ ಮುಕ್ತಾಯಗೊಂಡು ಇವತ್ತು ರಥೋತ್ಸವ, ಮುಂದೆ ನಾಳೆ ನಾಡ್ದು ದಿನನಿತ್ಯ 5 ದಿನಗಳ ಕಾಲ ಸಾಂಸ್ಕೃತಿಕ ಉತ್ಸವಗಳಾಗಲಿ, ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಜಾತ್ರೆ, ದನಗಳ ಜಾತ್ರೆ, ಮನುಷ್ಯರ ಜಾತ್ರೆ ಎಲ್ಲವೂ ಇಲ್ಲಿ ಅತ್ಯಂತ ಸೊಗಸಾಗಿ ಶಿಸ್ತಿನಿಂದ ಅತ್ಯಂತ ವೈಭವಪೂರ್ಣವಾಗಿ ನಡೀತಾ ಇದೆ. ಸಲಗರ, ಬೆಳಂಗಿ, ಬೋಸ್ಗಾ, ಕರಹರಿ, ಕಮಲಾನಗರ್ ಮತ್ತು ನಿಟ್ಟೂರು ಈ 5 ಊರುಗಳಿಂದ ನಂದಿಕೋಲು ಮೆರವಣಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ, ಇವತ್ತಿನ ರಥೋತ್ಸವದಲ್ಲಿ ಪಾಲ್ಗೊಳ್ತಾ ಇವೆ. ಪ್ರತಿ ವರ್ಷನೂ ಈ 5 ಊರಿನ ನಂದಿಕೋಲು ಕಾರ್ಯಕ್ರಮಗಳು, ನಂದಿಕೋಲು ಆ ಊರಿನ ಭಕ್ತರೆಲ್ಲರೂ ಕೂಡಿ ಸಾಮೂಹಿಕವಾಗಿ ತೆಗೆದುಕೊಂಡು ಬಂದು ಈ ಜಾತ್ರೆಯಲ್ಲಿ ವಿಶೇಷ ಮೆರುಗನ್ನು ಕೊಡುವಂತ ಒಂದು ವಿಶೇಷ ಭಕ್ತಿಯನ್ನ ಆ ಎಲ್ಲ ಗ್ರಾಮದ ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ಅನೇಕ ನಾಡಿನಾಡಿನಿಂದ ಬರುವಂತ ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ತೆಗೆದುಕೊಂಡು ಮಹಾಗುರುವಿನ ಆಶೀರ್ವಾದವನ್ನು ತೆಗೆದುಕೊಂಡು ಅವರ ಜೀವನದಲ್ಲಿ ಕೊಟ್ಟಿರುವಂತಹ ಸಂದೇಶವನ್ನ ಪ್ರತಿಯೊಬ್ಬರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ತಮ್ಮ ಬದುಕನ್ನ ಬಂಗಾರವನ್ನಾಗಿಸಿಕೊಳ್ಳುವಂತವರಾಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಸಂದೇಶಕ್ಕೆ ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.